Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಅಯ್ಯಯ್ಯೋ ಅಯ್ಯಯ್ಯೋ, ದಬ್ಬಾಳಿಕೆ ಮಾಡುತ್ತಿರುವ ಮಂಜುನಾಥನಿಗೆ, ಭ್ರಷ್ಟ ಮಂಜುನಾಥನಿಗೆ, ಆರ್ ಟಿ ಒ ಇನ್ಸ್ಪೆಕ್ಟರ್ ಮಂಜುನಾಥನಿಗೆ, ಆರ್ ಟಿ ಒ ಇನ್ಸ್ಪೆಕ್ಟರ್ ಮಂಜುನಾಥನಿಗೆ, ಕಾನೂನನ್ನು ಗಾಳಿಗೆ ತೂರಿರುವ ಮಂಜುನಾಥನಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಜಿಂದಾಬಾದ್ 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 ಜಿಂದಾಬಾದ್. ಮಲ್ಲೇಶಪ್ಪನವರ ಸಾರ್ವಜನಿಕ ಅಭಿಮಾನವನ್ನು ಸಹಿಸದ ಕೆಲವು ಶಕ್ತಿಗಳಾದ ಅಂದರೆ ಈ ಕಚೇರಿಗೆ ಮೋಟಾರ್ ವಾಹನ ನಿರೀಕ್ಷಕರಾಗಿ ಪ್ರೊಬೇಷನರಿ ತರಬೇತಿಯಲ್ಲಿರುವ ಮಂಜುನಾಥ್ರವರು ಬಂದ ದಿನದಿಂದ ಅಧಿಕಾರಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಉತ್ತಮವಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಅಧಿಕಾರಿಗಳ ಮೇಲೆ.
ಸಮಾಜವಾದಿ ನೆಲೆಗಟ್ಟಿನಲ್ಲಿ ಇತಿಹಾಸ ಪ್ರಸಿದ್ಧ ಸಂಸ್ಕೃತಿ ವಿಚಾರಗಳು ಇರ್ತಕ್ಕಂಥ ಈ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ಅಧಿಕಾರಿಗಳು ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಗೂಂಡಾಗಿರಿ ವರ್ತನೆಯನ್ನು ಇವತ್ತು ನಾವೆಲ್ಲರೂ ಬಹಿರಂಗವಾಗಿ ನೋಡ್ತಾ ಇದ್ದೀವಿ. ಇಲ್ಲಿ ಸಮಾಜವಾದಿ ನೆಲೆಗಟ್ಟಲ್ಲಿ ಚಳುವಳಿಗಳ ತವರೂರಲ್ಲಿ ಈ ಥರ ಅಧಿಕಾರಿಗಳ ಅಸಡ್ಡೆ, ಬೇಜವಾಬ್ದಾರಿತನ, ಒಳಜಗಳಗಳನ್ನು ಬಿಟ್ಕೊಂಡು ಠಾಣೆ ಮುಂದೆ ಮೆಟ್ಲೇರ್ತಾರಂದ್ರೆ ಇವರು ಸಾರ್ವಜನಿಕರಿಗೆ ಯಾವ ರೀತಿ ನ್ಯಾಯ ಕೊಡ್ತಾರೆ? ಇವತ್ತು ಏಳು ಜನ ಇರ್ತಕ್ಕಂಥ ಒಂದು ಇನ್ಸ್ಪೆಕ್ಟರ್ಗಳ ಕೆಪಾಸಿಟಿ ಜಿಲ್ಲಾ ಕೇಂದ್ರದಲ್ಲಿ ಕೇವಲ ಎರಡು ಜನಕ್ಕಿದೆ. ಈ ಎರಡು ಜನ ಕೆಲಸ ನಿರ್ವಹಿಸ್ಕೊಂಡು ಹೋಗ್ಬೇಕಾಗಿರೋ ಕೆಲಸವನ್ನು ಮಲ್ಲೇಶಪ್ಪ ಎಂಬ ಅಧಿಕಾರಿ, ಸೀನಿಯರ್ ಅಧಿಕಾರಿ, ಸುಮಾರು ವರ್ಷಗಳಿಂದ ಯಾವುದೇ ಅಲಿಗೇಷನ್ ಇಲ್ಲಂಗೆ ನಡೆಸ್ಕೊಂಡ್ ಬಂದಿದ್ದಾರೆ. ಈಗ ಬಂದಿರತಕ್ಕಂಥ ಪ್ರೊಬೇಷನರಿ ಅಧಿಕಾರಿ ಆತ ಹಿರಿಯ ಅಧಿಕಾರಿಗಳಿಗೆ ಗೌರವ ಕೊಡದೆ ದರ್ಪ, ದೌರ್ಜನ್ಯ, ರೌಡಿಸಮ್ಮು, ನಾನು ಹೇಳಿದ್ದೆ ನಡಿಬೇಕು ಅನ್ನೋ ಒಂದು ನಿಟ್ಟಿನ ನಿಟ್ಟಿನಲ್ಲಿ ಸಾರ್ವಜನಿಕ ಕೆಲಸ ಕಾರ್ಯಗಳು ಒಂದು ಡಿ ಎಲ್ ಕೊಡೋಂಥ ವಾತಾವರಣ ಇರ್ಬೋದು, ಒಂದು ವಾಹನ ನವೀಕರಿಸುವಂಥ ವಿಚಾರ ಇರ್ಬೋದು, ಪರ್ಮಿಟ್ ಕೊಡೋಂಥ ವಿಚಾರ ಇರ್ಬೋದು, ಇನ್ನೆಲ್ಲ ಕೆಲಸಗಳಿಗೆ ಸಾರ್ವಜನಿಕರು ಬ್ರೋಕರ್ಗಳನ್ನೇ ಹಿಡಿಯುವಂಥ ವಾತಾವರಣ ನಿರ್ಮಾಣ ಆಗಿದೆ. ಯಾಕೆ ನೀವು ಈ ಥರ ಮಾಡ್ತಾ ಇದ್ದೀರಿ ಅಧಿಕಾರಿಗಳು? ಯಾಕೆ ನೀವು ಈ ರೀತಿ ಸಪ್ಪೆ ಆಡಳಿತವನ್ನು ಕೊಡ್ತಾ ಇದ್ದೀರಿ? ನೀವು ಬೇಕಾದಂಥ ಜನಗಳನ್ನ, ನಿಮಗೆ ವಾಂಟೆಡ್ ಇರ್ತಕ್ಕಂಥ ಜನಗಳನ್ನ ನೀವು ನಿಯೋಜನೆ ಮಾಡ್ಕೊಂಡು ಶಿವಮೊಗ್ಗ ಕರ್ಕೊಂಡ್ಬರ್ತೀರಿ. ಇಲ್ಲಿ ಯಾಕೆ ಐದು ಜನ ಇನ್ಸ್ಪೆಕ್ಟರ್ ಆರು ಇರಬಾರದು? ನಮ್ಮ ಜಿಲ್ಲಾ ಸಚಿವರು, ಮಾನ್ಯ ಜಿಲ್ಲಾ ಸಚಿವರು ಇತ್ತ ಕಡೆ ಗಮನ ಹರಿಸ್ಬೇಕು. ಶಿವಮೊಗ್ಗ ಜಿಲ್ಲಾ ಕೇಂದ್ರದಲ್ಲಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಯಲ್ಲಿ ಎಷ್ಟು ಜನ ಸಿಬ್ಬಂದಿ ಅವಶ್ಯಕತೆ ಇದೆ? ಕನಿಷ್ಠ ಒಂದು ಮೂರು ಜನ ನಿಮಗೆ ಕೊಡಕ್ಕಾಗಲ್ಲ ಜಿಲ್ಲಾ ಮಂತ್ರಿಗಳಿಗೆ. ಇವತ್ತು ಇಂಥ ಗೆದ್ದಲು ತಿನ್ನಕ್ಕೆ ಆ ವಿಷಪೂರಿತ ಹಾವುಗಳು ಮಂಜುನಾಥನ ಹೆಸರಲ್ಲಿ ಬರ್ತಾ ಇದ್ದಾವೆ. ಈ ಮಂಜುನಾಥನ ಅಟ್ಟಹಾಸಕ್ಕೆ ಕೊನೆ ಇಲ್ವಾ? ಇಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ಒಳಜಗಳಗಳಿಗೆ ಒಂದು ಫುಲ್ ಸ್ಟಾಪ್ ಹಾಕಂಗಿಲ್ವಾ? ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಸಚಿವರು ಇತ್ತ ಕಡೆ ಗಮನ ಹರಿಸಿ ಪ್ರಾದೇಶಿಕ ಸಾರಿಗೆ ಅಧಿಕ ಅಧಿಕಾರಿ ಕಚೇರಿ ಕೂದಲು ಎಳೆ ಅಂತರದಲ್ಲಿ ನಿಮ್ಮ ಕಚೇರಿಗಿದೆ ಜಿಲ್ಲಾಧಿಕಾರಿಗಳೇ. ಯಾಕೆ ನೀವು ಇಲ್ಲಿ ಭೇಟಿ ಕೊಡಬಾರ್ದು? ಯಾಕೆ ಸಚಿವರು ಗಮನಕ್ಕೆ ತರಬಾರ್ದು? ಯಾಕೆ ಇಲ್ಲಿ ಮಂಜುನಾಥ್ ಮಂಜುನಾಥ್ ಅಂತ ಒಬ್ಬ ಪ್ರೊಬೇಷನರಿ ಅಧಿಕಾರಿ ಅವನ ಅಟ್ಟಹಾಸವನ್ನ ಕೈಗೆತ್ಕೊಂಡು ಅವನ ಮೇಲೆ ಕ್ರಮ ಜರುಗಿಸಬಾರ್ದು? ಪ್ರೊಬೇಷನರಿ ಅಧಿಕಾರಿ ಈ ರೀತಿ ಮಾಡ್ತಾನೆ ಅಂದ್ರೆ ಹಿರಿಯ ಅಧಿಕಾರಿಗಳಿಗೆ ಗೌರವ ಇಲ್ವಾ? ಹಿರಿಯ ಹಿರಿಯ ಅಧಿಕಾರಿಗಳಿಗೆ ಒಂದು ಉತ್ತೇಜನ ಕೊಡೋದಲ್ವಾ ಕೆಲಸ ಕಾರ್ಯಗಳಿಗೆ? ಇಂತಹ ವಿಚಾರದಲ್ಲಿ ಈ ಎರಡೂ ಕೇಸ್ಗಳನ್ನು ರದ್ದುಪಡಿಸ್ಬೇಕು, ಇವ್ರನ್ನ ಎರಡೂ ಜನನ ವರ್ಗಾವಣೆ ಮಾಡಬೇಕು, ಇಲ್ಲ ಪೂರ್ಣ ಪ್ರಮಾಣದಲ್ಲಿ ಏನು ಅನ್ಯಾಯ ಇದೆ ತನಿಖೆ ಒಳಪಡಿಸ್ಬೇಕು, ಮಂಜುನಾಥ್ ಮೇಲೆ ಕ್ರಮ ಕೈಗೊಳ್ಳಬೇಕು, ಮಲ್ಲೇಶಪ್ಪನಂತ ಪ್ರಾಮಾಣಿಕ ಅಧಿಕಾರಿ ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾರ್ವಜನಿಕರ ಅಭಿಪ್ರಾಯ ಮತ್ತೆ ಸಮಿತಿ ಜಿಲ್ಲಾ ಮುಖಂಡ ಕೆ ಎ ರಾಜ್ಕುಮಾರ್ ಸಿಂಗ್.
ಜಿಂದಾಬಾದ್ ಜಿಂದಾಬಾದ್. ಅಯ್ಯಯ್ಯೋ ಅಯ್ಯಯ್ಯೋ, ದಬ್ಬಾಳಿಕೆ ಮಾಡುತ್ತಿರುವ ಮಂಜುನಾಥನಿಗೆ.